ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ತಾಂಡವ್ಗೆ ಎಷ್ಟು ಹೇಳಿದ್ರು ಕೂಡ ಬರ್ತಿ ಬರ್ತಾನೆ ಇಲ್ಲ. ಫೈನಲಿ ಪೂಜಾ ಶ್ರೇಷ್ಠ ಮನೆನ ತಲುಪೇ ಬಿಟ್ಲು. ಈ ಕಡೆ ತಾಂಡವ್ ತನ್ನ ಆಟನ ನಿಲ್ಲಿಸ್ತಾನೆ ಇಲ್ಲ. ಹಾಗಿದ್ರೆ ಮತ್ತೆ ತನ್ವಿಗೆ ಏನಾಗೋಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ತಾಂಡವ್ಗೆ ತನ್ನ ಮಾಡಿರೋ ತಪ್ಪು ಅರ್ಥ ಆಗ್ತದೆ ಅಂತ ಅನ್ಕೋತಿದ್ರೆ ಆ ತಪ್ಪು ಅರ್ಥ ಆಗೋದೇ ಇಲ್ಲ. ಮಗಳನ್ನ ಬಂದು ತನ್ವಿ ಅಂತ ಹೇಳಿದಾಗ ತನ್ವಿ ದೂರ ತಳ್ಳಿ, ನೀವು ಬೇಕಾಗೇ ಇಲ್ಲ, ಹೊರಡ್ತಾರೆ ಇಲ್ಲಿಂದ, ನಿಮಗೆ ನಾವು ಬೇಕಾಗಿಲ್ಲ, ನಿಮಗೆ ಬೇಕಾಗಿರೋದು ಶ್ರೇಷ್ಠ ಆಂಟಿ, ನಿಮ್ಗೆ ಬೇಕಾಗಿರೋದು ಅವರು ಅಂದಮೇಲೆ ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾಳೆ. ಅವತ್ತು ಕೂಡ ನನ್ನ ಮಾತನ್ನು ನಂಬಿ ಶ್ರೇಷ್ಠ ಆಂಟಿ ಹತ್ರ ಹೋಗಿ ಕ್ಲಾರಿಟಿ ತೊಗೊಳಕ್ಕೆ ಹೋದ್ರಿ ಅಂತಾರೆ. ಇದನ್ನೆಲ್ಲ ನೋಡಿ ಮನೆಯವ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ವಿಷಯದ ಬಗ್ಗೆ ಮಾತಾಡೋದು ಅವಳ ಹತ್ರ ಏನಿತ್ತು, ಮೂರನೇ ವ್ಯಕ್ತಿಯಾಗಿ ಅಮ್ಮನೇ ಬೇಡ ಅಂತ ಹೇಳಿದ್ರೆ ಶ್ರೇಷ್ಠನೇ ಹೇಗೆ ಇನ್ವಾಲ್ವ್ ಮಾಡಿಕೊಂಡೆ, ಜೊತೆಗೆ ಮೂರನೇ ವ್ಯಕ್ತಿ ನಮ್ಮ ಸಂಸಾರಕ್ಕೆ ಕಾ ತಲೆ ಹಾಕೋದು ಏನಿದೆ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತನ್ವಿ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ, ನಾನು ನಿಮಗೆ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ರೇನು ನಿಮ್ಮ ಜೊತೆ ಇದ್ರ, ನಿಮ್ಮ ಜೊತೆ ಇಲ್ಲ ಅಂದಮೇಲೆ ನಾನು ನಿಮ್ಗೆ ಮೆಸೇಜ್ ಮಾಡಿದ ಬಗ್ಗೆ ನೀವು ಯಾಕೆ ಹೋಗಿ ಅವ್ರ ಹತ್ರ ಕ್ಲಾರಿಟಿ ತೊಗೋತಿದ್ರಿ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಸುನಂದ್ ಅವ್ರು ಕೂಡ ಆ ಮಗುಗೆ ಅರ್ಥ ಆಗ್ತದೆ ಬಿಕ್ಕಿಯಮ್ಮ ನೋಡಿ, ಅವಳಿಗೆ ಹೇಗೆ ಗೊತ್ತಾಗುತ್ತೆ ಅಂತ ಇವನು ಹೋಗಿ ಪ್ರಶ್ನೆ ಮಾಡ್ತಿದ್ದ ಅಂತ ಕೇಳ್ತಿದ್ದಾರೆ. ಸ್ವಲ್ಪ ಸುಮ್ಮನೆ ಇರ್ತೀರಾ, ಅವಳು ಏನೋ ಹೇಳ್ತಾಳೆ, ತನ್ವಿ ಯಾವ ರೀತಿ ಸುಳ್ಳು ಹೇಳ್ತಾಳೆ ಅಂತ ಗೊತ್ತಿಲ್ವಾ ನಿಮಗೆಲ್ಲ? ಅವಳು ಸುಳ್ಳು ಹೇಳೋ ಮಾತನ್ನು ಕೇಳ್ಕೊಂಡು ನೀವು ನನ್ನ ಮೇಲೆ ಅನುಮಾನ ಪಡ್ತಿದ್ರಾ? ಅವಳೊಬ್ಳು ಸುಳ್ಳಿ ಅಂತ ಮಗಳ ಮೇಲೆ ಸುಳ್ಳನ್ನು ಮತ್ತೆ ಎತ್ತಾಕ್ತಿದ್ದಾರೆ. ಈ ಕಡೆ ತನ್ವಿಗಂತೂ ಸಿಟ್ಟತ್ ಬಿಡುತ್ತೆ. ಏನು ಪಾಪ ನಾನು ಯಾಕೆ ಸುಳ್ಳು ಹೇಳಿ, ತಗೊಳ್ಳಿ ಬೇಕಿದ್ರೆ ಸಾಕ್ಷಿ ಕೊಡ್ತೀನಿ. ಅವತ್ತು ನೀವು ನನಗೆ ರಾತ್ರಿ ಕಾಲ್ ಮಾಡಿ ನಾನು ಕಾಲ್ ಮಾಡಿ ಮೆಸೇಜ್ ಮಾಡಿದಾಗ ನೀವು ಏನಂತ ಮೆಸೇಜ್ ಮಾಡಿದ್ರಿ? ತನ್ವಿ ಪುಟ್ಟ I love you, ಅಮ್ಮ ಮತ್ತು ಅಜ್ಜಿ ಹೇಳಿದಾರೆ ದುಡ್ಡು ಕೊಡಬೇಡ ಅಂತ, ಹೋಗಿ ಅವ್ರ ಹತ್ರನೇ ದುಡ್ಡು ಕೇಳ್ಕೊ ಅಂತ ಪೂಸಿಯಿಂದ ಹೇಳಿದ್ರಿ. ಮಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡೋಕೆ ಆಗ್ತಿರ್ಲಿಲ್ವಾ ನಿಮಗೆ? ಅದಕ್ಕೋಸ್ಕರ ಪ್ರಶ್ನೆ ಮಾಡೋದಕ್ಕೆ ನಾನು ಅಲ್ಲಿಗೆ ಬಂದಿದ್ದು ಅಂತಾಳೆ. ಜೊತೆಗೆ ಸಾಕ್ಷಿ ಸಮೇತ ತನ್ನ ಫೋನಲ್ಲಿರೋ ಮೆಸೇಜನ್ನು ತೋರಿಸೇ ಬಿಡ್ತಾಳೆ. ಈ ಕಡೆ ತಾಂಡವ್ ಮೆಸೇಜ್ ನೋಡಿದ ತಕ್ಷಣ ಶಾಕ್ ಆಗ್ತಾನೆ. ಹೀಗೆ ಹೇಳಿ ಪಾಪ, ನಾನು ಸುಳ್ಳು ಹೇಳ್ತಿದ್ದೇನೆ ಅಥವಾ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಕೇಳ್ತಿದ್ರೆ, ಓ ಮೈ ಗಾಡ್, ಇಂಥ ಮೆಸೇಜು ನನ್ನ ಫೋನಿಂದ ಏನಪ್ಪ ಇದು ಅಂತ ಅನ್ಕೋತಿದ್ರೆ ಈಗ ಹೇಳ್ರಿ, ಸುಳ್ಳು ಹೇಳ್ತಿರೋ ತನ್ವಿನ ನೀವಾ? ನಾನು ನಿಮಗೆ ಹೇಳಿದ್ನ ಮಗಳಿಗೆ ದುಡ್ಡು ಕೊಡಬೇಡಿ ಅಂತ? ಇಂಥ ಸುಳ್ಳೆಲ್ಲ ಯಾಕೆ ಹೇಳಿದಿರ ಅಂತ ಭಾಗ್ಯ ಕೂಡ ಕೇಳ್ತಿದ್ದಾಳೆ. ಕುಸುಮವ್ರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತನ್ವಿ ಅಂತೂ, ಕೇಳಿ ಪಾಪ, ನನ್ನನ್ನು ಸುಳ್ಳು ಹೇಳಿದ್ರಿ ಅಂದ್ರಲ್ಲ, ನೀವೇ ತಾನೇ ಸುಳ್ಳು ಹೇಳ್ತಿರೋದು, ಯಾಕೆ ನನ್ನ ಹತ್ರ ಸುಳ್ಳು ಹೇಳೋಕೆ ಬಂದ್ರಿ? ನಿಮಗೆ ಶ್ರೇಷ್ಠ ಆಂಟಿ ಹೆಚ್ಚು, ಶ್ರೇಷ್ಠ ಆಂಟಿ ಮಾತನ್ನೇ ಕೇಳೋದು, ಅವ್ರ ಹತ್ರನೇ ಹೋಗಿ ಕ್ಲಾರಿಟಿ ತೊಗೊಳ್ಳೋದು, ಅದಕ್ಕೆ ಹೇಳಿದ್ದು ನನಗೆ ನಿಮ್ಮನ್ನ ನೋಡೋಕೆ ಇಷ್ಟ ಇಲ್ಲ, ಹೊರಟೋಗಿ ಇಲ್ಲಿಂದ ಅಂತ, ಯಾಕೆ ನೀವು ನನ್ನನ್ನು ನೋಡೋಕೆ ಬರಬೇಕು ಅಂತ ಅಂತ ಜೋರಾಗಿ ಚೀರ್ತಿರ್ತಾಳೆ. ತಕ್ಷಣ ತಾಂಡವ್ ಈ ಕಡೆ ನಿಲ್ಸು ತನ್ವಿ ಅಂತ ತಕ್ಷಣ ಕಿರ್ಚ್ಕೊಂಡು ತಕ್ಷಣ ಈ ಕಡೆ ತನ್ವಿ ಹೆದ್ರೋಗ್ತಾಳೆ. ಅವಳು ತಲೆ ಚಿಟ್ಟಂತದ, ತಕ್ಷಣ ತಲೆ ಸುತ್ತ ಬಂದ್ಬಿಡುತ್ತೆ. ತಕ್ಷಣ ಹೋಗಿ ಏನು ತನ್ವಿ ಏನಾಯಿತು ಪುಟ್ಟ ಅಂತ ಹೇಳ್ತಿದ್ದಾಗೆ ತನ್ವಿನ ಕರ್ಕೊಂಡು ಹೋಗಿ ಚೇರ್ ಮೇಲೆ ಕೂರಿಸಿ ನೀರು ಕೊಡ್ತಿದ್ದಾರೆ. ಈ ಕಡೆ ಕುಸುಮರು ಹೋಗಿ ಸಮಾಧಾನ ಮಾಡು ಭಾಗ್ಯ ಅಂತ ಹೇಳ್ತಿದ್ದಾರೆ. ಏಯ್, ಏನು ಮಾತಾಡ್ತಿದ್ಯಾ ನೀನು? ತಪ್ಪೆಲ್ಲ ನೀನು ಮಾಡಿಬಿಟ್ಟು ಎಲ್ಲರ ಮೇಲೆ ಬ್ಲೇಮ್ ಮಾಡ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಮಕ್ಕಳು ಬೇಡ, ಹೆಂಡತಿ ಬೇಡ, ಅವ್ರ ಕಷ್ಟಕ್ಕಾಗಲ್ಲ, ಯಾರ ಕಷ್ಟಕ್ಕೂ ಆಗಲ್ಲ ಅಂದಮೇಲೆ ನೀನು ಯಾಕೆ ಬೇಕು? ಮಗನಾಗಿಲ್ಲ, ಅಪ್ಪನಾಗಿಲ್ಲ, ಮೊದಲು ಇಲ್ಲಿಂದ ಹೊರಡ್ತಾರೋ, ಸುಮ್ಮನೆ ಇಲ್ಲಿ ಬಂದು ತೊಂದರೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಯಾವುದೂ ಕೂಡ ಸಹಿಸೋಕ್ಕಾಗೋದಿಲ್ಲ. ಚಪ್ಪಾಳೆ ಬಡಿತಿದ್ದಾರೆ. ಚಪ್ಪಾಳೆ ಬಡಿತಿದ್ದಾಗೆ ಬಂದು ಎಲ್ರಿಗೂ ಶಾಕ್ ಆಗುತ್ತೆ, ಏನು ಮಾಡ್ತಿದ್ದಾನೆ ಇವನು ಅಂತ. ಈಗ ಸಮಾಧಾನ ಆಯಿತಾ? ಎಲ್ರೂ ಕೂಡ ನನ್ನ ವಿರುದ್ಧ ಎತ್ಕಟ್ಟಿದ್ಯಾ ಅಲ್ವಾ? ಎಲ್ರ ಬಾಯಲ್ಲೂ ಕೂಡ ಭಾಗ್ಯ ಭಾಗ್ಯ ಭಾಗ್ಯ. ಯಾವಾಗ ನಮ್ಮಮ್ಮ ನಿನ್ನನ್ನು ನಂಬಿ ನನ್ನ ಕುತ್ತಿಗೆ ಕಟ್ಟಿದ್ರು, ನನ್ನ ಜೀವನನೇ ಹಾಳು ಮಾಡಿಬಿಟ್ರು, ನಮ್ಮ ಅಪ್ಪ ಅಮ್ಮನ ಕಿತ್ಕೊಂಡೆ, ಈಗ ನನ್ನ ಮಕ್ಕಳನ್ನ ಕಿತ್ಕೊಂಡೆ, ಎಲ್ಲರೂ ನನ್ನಿಂದ ದೂರ ಮಾಡಿದೆ, ಏನು ಮೋಡಿ ಮಾಡಿದ್ಯಾ ನೀನು ಅಂತೆಲ್ಲ ಭಾಗ್ಯಕ್ಕೆ ಒಮ್ಮೆಲೆ ಬೈತಿದ್ದಾರೆ ತಾಂಡವ್. ಆ ಕಡೆ ಪೂಜಾ ಅಂತೂ ಫೈನಲಿ ಫ್ರೆಂಡ್ ಜೊತೆ ಹೋಗಿ ರೆಡ್ ಕಾರ್ ಮುಖಾಂತರ ಶ್ರೇಷ್ಠ ಮನೆನ ಕಂಡು ಹಿಡ್ದೇ ಬಿಟ್ಲು. ಈ ಕಡೆ ಕೊನೆಗೂ ನೀನು ಅನ್ಕೊಂಡಾಗೆ ಮನೆ ಕಂಡೇ ಹಿಡಿದ್ಬಿಟ್ಟಿಯಲ್ಲ ಅಂತ ಫ್ರೆಂಡ್ ಹೇಳ್ತಿದ್ರೆ ಖುಷಿ ಪಡ್ತಿದ್ದಾಳೆ. ಫೈನಲಿ ಇಲ್ಲಿ ತಾಂಡವ್ ಮನೆಗೆ ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಓನರ್ ಅಜ್ಜಿ ಬರ್ತಾರೆ. ಎಲ್ಲರಮ್ಮ ಹೋಗ್ತಿದ್ರ, ಏನು ಎಂತು ಅಂತ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ಪೂಜಾ ಇಲ್ಲಿ ಶ್ರೇಷ್ಠ ಅನ್ನೋರು ಇದ್ದಾರಾ, ಅವ್ರು ನೋಡಬೇಕಿತ್ತು, ನಮ್ಗೆ ಪರಿಚಯಸ್ಥರು ಅಂತ ಹೇಳ್ತಿದ್ದಾಳೆ. ಜೊತೆಗೆ ತಾಂಡವು ಕೂಡ ಇರ್ಬೋದಾ ಅಂತ ಹೇಳಿ ಚೆಕ್ ಮಾಡೋಕೆ ಹೋಗ್ತಿದ್ದಾಳೆ. ಆಲ್ರೆಡಿ ಇಲ್ಲಿ ಪೂಜಾ ಕೈಗೆ ಸಿಕ್ಕಾಕೋತಿರೋ ತಾಂಡವ್, ಆ ಕಡೆ ಮನೆಯವ್ರ ವಿರುದ್ಧ ತಾಂಡವ ನೃತ್ಯನೇ ಮಾಡ್ತಿರೋ ತಾಂಡವ್. ಫೈನಲಿ ಇಲ್ಲಿ ತಾಂಡವ್ ಮುಖವಾಡ ಕಳ್ಚಿ ಬೀಳೋದ್ರಲ್ಲಿದೆ. ಆ ಕಡೆ ತನ್ವಿಗೆ ಅಂತ ಪರಿಸ್ಥಿತಿ ಬಂದಿದ್ರು ಕೂಡ ತನ್ವಿ ವಿರುದ್ಧನೇ ಕೂಗಾಡ್ತಿದ್ದಾನೆ ತಾಂಡವ್. ಹಾಗಿದ್ರೆ ಮುಂದೆ ಏನಾಗುತ್ತೆ? ಶ್ರೇಷ್ಠ ತಾಂಡವ್ ಲಾಕ್ ಆಗ್ತಾರ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.